ಇಲ್ಲಿ ಬಂದ್ರ ಮೇಲೆ ಈಗ ನಾವು ಗೋಯಣ್ ಕೀಳಕ್ ಹೋದಿತ್ತು. ಫುಲ್ ಗಾಯಿ ಪ್ಲಾಟ್ ಇದೆ.
ಅಣ್ಣ ಎಲ್ಲಿ ಹೊಡಿದ?
ಒಂದು ಗೋಯಣ್ ಸಿಕ್ತು, ಕೆಂಪ ಇಲ್ಲ, ಕಪ್ಪು ಕಲರ್ ಇತ್ತು, ಹಳದಿ ಕಲರ್ ಇತ್ತು. ಮಹಾರಾಷ್ಟ್ರದ ಒಂದು ಸಣ್ಣ ಶಾಲೆ ಉಂಟು ಇಲ್ಲಿ. ನಮ್ಮೊಟ್ಟಿಗೆ ಸೌರಭ್ ಇದ್ದ, ಸೌರಭಣ್ಣ ಫೇಮಸ್ ಬಾಯ್. ಇದು ಹಳೆ ಕಾಲದ ಒಂದು ಬೋರ್ವೆಲ್ ಸಿಕ್ಕಿತ್ತು, ನೀರು ಬರ್ತದೆ ಕಾಣಿ, ಹಿಂಗೆ ಹೊಡೆದು. ಇದು ಮೊದಲೆಲ್ಲ ಇದ್ದಿತ್ತು, ಈಗ ಸಿಕ್ಕುದಿಲ್ಲ. ನೀರು ಬಂತು. ಕಬ್ಬಿಣದ ಇದ ನೀರ್ ಟೇಸ್ಟ್ ಹೆಂಗಿತ್ತು ಅಂದ್ರೆ ಕಬ್ಬಿಣ ಕುಡ್ದಂಗಿತ್ತು, ಕಬ್ಬಿಣ ಮಿಕ್ಸ್ ಮಾಡ್ಕೊಂಡು. ಊರ್ ಕೋಳಿ ಮಾರಾಟಕ್ಕಿದೆ, ಬೇಕಾದ್ರೆ ಕಾಲ್ ಮಾಡಿ, ಶ್ರೇಯಸ್ ತಂದು ಕೊಡ್ತಾ. ಈ ಥರ ನಿಮ್ಮೂರಾಗೆಲ್ಲರೂ ಕಲ್ಲು ಕೊಡ್ತಾರ, ಮಹಾರಾಷ್ಟ್ರದಾಗ ಹಿಂಗೆ ಕಲ್ಲು ಕೊಡ್ತಾರೆ ಕಾಣಿ. ಕ್ರಷರ್ ಪೌಡ್ರ್, ಜಲ್ಲಿ, ಮಣ್ಣು, ಕಲ್ಲು. ಇದಿಷ್ಟು ನಮ್ಮದೇ ಜಾಗ ನೋಡಿ ಇದಿಷ್ಟು. ಇಲ್ಲೊಂದು ವಿಶೇಷ ಜಾತಿಯ ಹಣ್ಣು ಸಿಕ್ಕಿತ್ತು ನಮಗೆ. ಇದಕ್ಕೆ ಎಂತ ಅಂತಾರಂದೇಳಿ ಗೊತ್ತಿದ್ರೆ ಕಮೆಂಟ್ ಮಾಡಿ, ಹೆಂಗಿರುತ್ತೆ. ಎಲ್ಲಿಗೆ ಹೊತ್ತಂದು ಗೊತ್ತಿಲ್ಲ, ಒಟ್ಟು ಹೊತ್ಕೊ ಬಂದೆ ದಾರಿ ಇದ್ದದ್ದು ಕಾಣ್ಕೊಂಡು. ಒಳ್ಳೆ ಓಪನ್ ಪ್ಲೇಸ್ ಇತ್ತು. ಕೆಮ್ಮಣ್ಣು ಕಲ್ಲ ರೋಡ್ ಮಾಡಿರು. ಸೌಂಡ್ ಆತಿಲ್ಲ, ಆಪಿತ್ತ.
ಇದು ಒಳ್ಳೆ ಸೌಂಡ್ ಬರ್ತದೆ.
ये हमारा घर देखो, अंदर आ जाओ। देखो, राइस का पूरा भरा हुआ है।
एक लुंगी बाजी नाकडे ಈ ಹೆಟೆ.
ಆಯ್ತಾ? ಈಗ ರೈಲ್ವೆ ಸ್ಟೇಷನ್ ಹೋದಿತ್ತು.
एका.